ಮದ್ದೂರು ತಾಲೂಕು ಹಣ್ಣೂರು ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಕಚೇರಿ ಆವರಣದಲ್ಲಿ 2021-22ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಅಣ್ಣೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಡಿ ಪ್ರಸನ್ನ ಅವರು ಮಾತನಾಡಿ, 12 ಲಕ್ಷಕ್ಕೂ ಹೆಚ್ಚು ನಿವ್ವಳ ಲಾಭ ಗಳಿಸಿದೆ. ಸಂಘವು ಉತ್ತಮ ರೀತಿಯಲ್ಲಿ ಅಭಿವೃದ್ಧಿಗೊಂಡಿದೆ. ಇದಕ್ಕೆಲ್ಲ ಷೇರುದಾರರು ಮತ್ತು ಸಿಬ್ಬಂದಿಗಳು ಮತ್ತು ನಿರ್ದೇಶಕರ ಸಹಕಾರದಿಂದ ಸಾಧ್ಯವಾಗಿದೆ ಎಂದರು. ಸಂಘದಿಂದ ಸ್ತ್ರೀ ಶಕ್ತಿ ಸಂಘದವರಿಗೆ ಸಾಲ ವಿತರಣೆ ಮಾಡಲಾಗುತ್ತಿದೆ. ಆಭರಣ ಸಾಲಕ್ಕೆ ಕಡಿಮೆ ದರದಲ್ಲಿ ವಿತರಣೆ ಮಾಡಲಾಗುತ್ತಿದ್ದು, ಜೊತೆಗೆ ರೈತರಿಗೆ ಬೆಳೆ ಸಾಲವನ್ನು ನೀಡಲಾಗುತ್ತಿದೆ ಮತ್ತು ರೈತರ ಬೇಸಾಯಕ್ಕೆ ಅಗತ್ಯ ರಸಗೊಬ್ಬರ, ಬಿತ್ತನೆ ಬೀಜ ವಿತರಣೆ ಮಾಡಲಾಗುತ್ತಿದೆ. ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ಮನವಿ ಮಾಡಿದರು. ಸಂಘಕ್ಕೆ ಹೊರೆಯಾಗದಂತೆ ಸಂಘದ ಕಚೇರಿ ಮತ್ತು ಗೋದಾಮುಗಳನ್ನು ರಿಪೇರಿಪಡಿಸಿ ಆಧುನೀಕರಣಗೊಳಿಸಲಾಗಿದೆ. ಸಂಘದ ಅಭಿವೃದ್ಧಿಗೆ ಸಹಾಯಹಸ್ತ ನೀಡಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುತ್ತೇನೆಂದರು. ಈ ಸಂದರ್ಭದಲ್ಲಿ ಸಂಘದ ನಿರ್ದೇಶಕ ಆರ್ ಸಿದ್ದಪ್ಪ ಅವರು ಮಾತನಾಡಿ, ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ ಸುಮಾರು 42 ಸ್ವಸಹಾಯ ಸಂಘಗಳ ಗುಂಪುಗಳಿಗೆ 1 ಕೋಟಿ ರು ಅಧಿಕ ಹೆಚ್ಚು ಸಾಲ, ಆಭರಣ ಸಾಲ 75 ಲಕ್ಷ, ರೈತರ ಬೆಳೆ ಸಾಲ 4 ಕೋಟಿ ವಿತರಣೆ ಮಾಡಲಾಗಿದೆ ಎಂದರು. ಇದೇ ವೇಳೆ ಉತ್ತಮ ರೀತಿಯಲ್ಲಿ ಸಂಘವನ್ನು ಮುನ್ನಡೆಸಿದ ಹಿನ್ನೆಲೆಯಲ್ಲಿ ಸಂಘದ ಅಧ್ಯಕ್ಷ ಡಿ ಪ್ರಸನ್ನ ಅವರನ್ನು ನಿರ್ದೇಶಕರು, ನೌಕರರು ಅಭಿನಂದಿಸಿ ಗೌರವಿಸಿದರು. ಇದೇ ವೇಳೆ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಜೋಗಿಗೌಡ, ಸಂದರ್ಶ್, ಯುವ ಮುಖಂಡ ಅಣ್ಣೂರ್ ನವೀನ್, ಯೋಗೇಂದ್ರ, ವೃತ್ತ ಮೇಲ್ವಿಚಾರಕರಾದ ಪ್ರಶಾಂತ್, ದರ್ಶನ್ ಕುಮಾರ್, ಡಾಕ್ಟರ್ ಚನ್ನಪ್ಪ ಸೇರಿದಂತೆ ಸಂಘಕ್ಕೆ ಸಹಾಯ ಹಸ್ತ ನೀಡಿದ ಗಣ್ಯರನ್ನು ಅಭಿನಂದಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷೆ ಆಲ್ಬುಜನಹಳ್ಳಿ ಜಯಮ್ಮ, ನಿರ್ದೇಶಕರಾದ ಪುಟ್ಟಮಾದು, ಕೆ ರಾಜು, ಎಎಲ್ ಜಗದೀಶ್, ಸಿದ್ದರಾಮಯ್ಯ, ಅಪ್ಪಾಜಾಚಾರಿ, ರಾಜಶೆಟ್ಟಿ, ಮಹಾದೇವು, ಕಾರ್ಕಳ್ಳಿ ಸುಮಾ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಮೇಶ್, ಲೆಕ್ಕಿಗಾರರಾದ ಪೂರ್ಣಿಮಾ, ಗುಮಾಸ್ತ ನಾಗೇಶ್, ಸಹಾಯಕ ರವಿಕುಮಾರ್ ಸೇರಿದಂತೆ ಇತರರಿದ್ದರು.